ಪದ್ಯದ ಮೊದಲನೆಯ ಶ್ಲೋಕ. ಇದು ಮಾಸಮೂರ್ತಿಗಳನ್ನ ಹೇಳುವಂಥದ್ದು. ಕೇಶವಾದಿ ರೂಪಗಳ ಮೂಲಕ ಹನ್ನೆರಡು ಮಾಸಗಳ ಚಿಂತನೆಯನ್ನ ಮಾಡಬಹುದು. ನಿತ್ಯದ ಹನ್ನೆರಡು ಗಂಟೆಗಳನ್ನ ಎರಡೆರಡು ಅಂದ್ರೆ ಹನ್ನೆರಡು ವಿಭಾಗ ಮಾಡಿಕೊಂಡು ಎರಡೆರಡು ತಾಸು ಅಂತ ಮಾಡಬಹುದು. ಅಥವಾ ಹಗಲಿಗೆ ಸಂಬಂಧಪಟ್ಟ ದೇವತೆ ಅಂತ ಇಟ್ಟುಕೊಂಡ್ರೆ ಹನ್ನೆರಡು ಗಂಟೆಗಳಿಗೆ ಭಗವಂತನ ರೂಪವನ್ನು ಚಿಂತಿಸುವುದಿರ್ಬೋದು. ಕೇಶವ ಕೇಶವ ಶಾಸಕ ವಂದೇ ಪಾಶಧರಾರ್ಚಿತ ಶೂರ ಪರೇಶ ನಾರಾಯಣಾಮರ ತಾರಣ ವಂದೇ ಕಾರಣ ಕಾರಣ ಪೂರ್ಣವರೇಣ್ಯ ಅಂತ ಒಂದು ಸಾಲನ್ನ ನಿನ್ನೆ ನೋಡಿದ್ವಿ. ಎರಡನೇದ್ದು ಮಾಧವ ಮಾಧವ ಶೋಧಕ ವಂದೇ ಬಾಧಕ ಬೋಧಕ ಶುದ್ಧ ಸಮಾಧೆ ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ಮಾಧವ ಮಾಧವ, ಮಾ ಅನ್ನುವುದು ಲಕುಮಿಯ ಹೆಸರು, ಧವ ಅಂದ್ರೆ ಗಂಡ, ಮಾಧವ ಲಕುಮಿಯ ಒಡೆಯ, ರಮೆಯ ರಸ. ಮಾ ಅಂದ್ರೆ ತಿಳಿವು, ಮಾ ಅಂದ್ರೆ ವೇದ, ಮಾ ಅಂದ್ರೆ ಇಚ್ಛೆ, ಮಾ ಅಂದ್ರೆ ನೂರಾರು ಅರ್ಥಗಳಲ್ಲಿ ಮಾ ಅನ್ನುವ ಶಬ್ದ ಸೇರ್ಕೊಳ್ಳುತ್ತೆ. ಅದೆಲ್ಲವನ್ನೂ ಕೂಡ ಎತ್ತಿ ಭಗವಂತನ ಹತ್ರ ಮತ್ತೆ ಮತ್ತೆ ಪ್ರಾರ್ಥನೆ ಮಾಡುವಂಥದ್ದು. ಓ ಮಾಧವ, ಮಧುವಂಶದ ಬೆಳಕಾದವನೇ, ಮಧುಕುಲಕ್ಕೆ ಮತ್ತೆ ಆ ಶಕ್ತಿಯನ್ನ ತುಂಬಿದವನೇ, ಶೋಧಕ, ಪಾಪಗಳನ್ನ ಶೋಧಿಸುವವನು ನೀನು, ದೋಷಗಳನ್ನ ಪರಿಹರಿಸುವವನು ನೀನು. ಶೋಧನ ಅಂತ ಅನ್ನೋದು ಬಹಳ ದೊಡ್ಡದಾದ ಕಾರ್ಯ. ದೇವರಲ್ಲಿ ಆ ಕಾರ್ಯ ನಿರಂತರ ನಮಗಾಗಿ ನಡೀತಾ ಇರುತ್ತೆ. ಮಾಧವ ಮಾಧವ ಶೋಧಕ ಒಂದೇ. ಬಾಧಕ, ಬಾಧಕ ಅಂತಂದ್ರೆ ದುಷ್ಟರಿಗೆ ತಡೆಯನ್ನ ಒಡ್ಡುವವ. ಆದ್ರೆ ಸಜ್ಜನರಿಗೆ ಬೋಧಕ, ಸಜ್ಜನರನ್ನ ತಿಳಿವಿನಿಂದ ಎತ್ತರಕ್ಕೆ ಏರಿಸುವವ. ಶುದ್ಧ ಸಮಾಧಿ, ಶುದ್ಧವಾದ ಆಂತರಂಗಿಕವಾದ ಪ್ರಯಾಣಕ್ಕೆ ಒದಗುವವ. ಸಂ ಆಧೀಯತೆ ಇತಿ ಸಮಾಧಿ, ಚೆನ್ನಾಗಿ ಅವನಲ್ಲಿ ನೆಲೆಗೊಳಿಸುವಂತಹ ಧ್ಯಾನದ ಸ್ಥಿತಿ ಏನಿದೆ ಅದನ್ನ ಸಮಾಧಿ ಅಂತಾರೆ. ಧ್ಯಾನದ ಮತ್ತು ಮುಂದಿ ಮುಂದುವರಿದ ಭಾಗ ಅದು. ಭಗವಂತನಿಗೆ ಯಾವಾಗಲೂ ಆ ಡೀಪ್ ಟ್ರಾನ್ಸ್ ಅಲ್ಲೇ ಇರುವಂಥದ್ದು. ಅವನಿಗೆ ಇಡೀ ಜಗತ್ತಿನ ಬಗ್ಗೆ ಚೆನ್ನಾಗಿ ಎಚ್ಚರ ಇರುವಾಗಲೇ ಅವನು ಅದರ ಎಲ್ಲ ಆಳವನ್ನು ಬಲ್ಲವನಾಗಿರ್ತಾನೆ.
ಎಲ್ಲವನ್ನು ತಿಳಿದು ಅದರಲ್ಲಿ ನೆಲೆಸಿ ಅದರ ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗುವುದೇನಿದೆ ಅದು ಸಮಾಧಿ, ಶುದ್ಧ ಸಮಾಧಿ. ಕೆಲವರ ಸಮಾಧಿ ಅದರ ಅರಿವು ಸರಿ ಇಲ್ಲ ಅಂತ ಆದಾಗ ಅದು ನಾಳೆಗೆ ತೊಡಕಾಗುವ ಅಪಾಯ ಇರುತ್ತೆ. ದೇಶ ಜ- ಜಗತ್ತಿನ ಭಕ್ಷಣೆಗೆ ಕಾರಣವಾಗುತ್ತೆ. ಹಿರಣ್ಯಾಕ್ಷ, ಹಿರಣ್ಯಕಶಿಪು, ರಾವಣ, ಕುಂಭಕರ್ಣ ಇವರೆಲ್ಲರೂ ತಪಸ್ಸು ಮಾಡಿ ಸಮಾಧಿಗೆ ಹೋಗಿಯೇ ಬಂದವರು. ಸಮಾಧಿ ಮಾಡಿದ ತಕ್ಷಣ ಅದು ಹಿತಕಾರಿ ಆಗಿರ್ಬೇಕು ಅಂತ ನಿಯಮ ಇಲ್ಲ. ಲೋಕಕ್ಕೆ ಅನರ್ಥಕಾರಿಯಾಗಿಯೂ ಬೆಳೆಯುವ ಸಾಧ್ಯತೆಗಳಿರ್ತವೆ. ಧ್ರುವನ ತಪಸ್ಸು ಬೇರೆ ತರ, ಹಿರಣ್ಯ ಕಶಿಪುವಿನ ತಪಸ್ಸು ಬೇರೆ ತರ. ಇಬ್ರು ಸಮಾಧಿ, ಆದ್ರೆ ಭಗವಂತನ ಅನುಗ್ರಹ ಇದ್ದಾಗ ಅದು ಶುದ್ಧ ಸಮಾಧಿ. ಉಳಿದವರ ಕುರಿತಾಗಿ ಮಾಡಿದ ಸ್ವಾರ್ಥಕ್ಕಾಗಿ ತಮ್ಮ ಯಾವುದೋ ಮೇಲ್ಮೈಯನ್ನ ಸಾಧಿಸುವ ಹಿನ್ನೆಲೆಯಲ್ಲಿ ಹುಟ್ಟಿದ ತಪಸ್ಸಿನ ಸಮಾಧಿ ಅದು ಕಷ್ಟ. ಭಗವಂತನನ್ನ ಆರಾಧನೆ ಮಾಡುವಾಗ ಲೋಕದ ಹಿತವನ್ನ ಬಯಸಿಯೇ ನಾವು ಅನುಗ್ರಹ ಪಡಿಬೇಕು ಹೊರತು ನನಗೆ ಮಾತ್ರ ಒಳ್ಳೇದಾಗ್ಲಿ ಅಂತ ಕೇಳಲಿಕ್ಕೆ ಸಾಧ್ಯವೇ ಆಗುದಿಲ್ಲ. ಅದು ಶುದ್ಧ ಸಮಾಧಿ ಅಲ್ಲ, ಅದು ಅಶುದ್ಧ ಸಮಾಧಿ ಆಗುತ್ತೆ. ಅದ್ನಾಗಿ ಶುದ್ಧ ಸಮಾಧಿ ಗೋವಿಂದ ಗೋವಿಂದ ಪುರಂದರ ವಂದೇ, ಗೋವಿಂದನೇ ವೇದಗಳ ಮೂಲಕ ಒದಗು ಬರುವವ, ಗೋವಿಂದನೇ ಭೂಮಿಯನ್ನ ರಕ್ಷಿಸಿ ರಾಜರ ಮೂಲಕ ಆಳ್ವಿಕೆಯನ್ನು ನಡೆಸುವವನೇ ಗೋವಿಂದ. ಹಸುಗಳನ್ನ ಕೊರೆದು ಅವುಗಳ ಮೂಲಕ ಆರೋಗ್ಯಕ್ಕೆ ಬೇಕಿರುವಂತಹ ಗೋರಸಗಳನ್ನ ಒದಗಿಸುವವನೇ. ಈ ವಿಂದ ಶಬ್ದ ಇರುವುದು ಅನ್ನುವ ಅರ್ಥದಲ್ಲಿ, ಲಾಭವಾಗುವುದು ಅನ್ನುವ ಅರ್ಥದಲ್ಲಿ, ಬದುಕಿನ ಅನೇಕ ಮುಖಗಳಲ್ಲಿ ಆ ಗೋ ಶಬ್ದಕ್ಕೆ ಸುಮಾರು ಇಪ್ಪತ್ತೊಂದು ಅರ್ಥ ಇದೆ. ಗೋ ಅಂದ್ರೆ ಸೂರ್ಯನ ಕಿರಣ, ಗೋ ಅಂದ್ರೆ ನೀರು, ಗೋ ಅಂತಂದ್ರೆ ಭೂಮಿ, ಗೋ ಅಂದ್ರೆ ವೇದ, ಗೋ ಅಂದ್ರೆ ಮಾತು, ಗೋ ಅಂದ್ರೆ ಹಸುಗಳು, ಗೋ ಅಂದ್ರೆ ಈ ಈ ಶಬ್ದಗಳ ಹಿನ್ನೆಲೆಯಲ್ಲಿ ಅಂದ್ರೆ ಸೂರ್ಯನ ಕಿರಣ ಇದ್ದ ಹಾಗೆ ನಮಗೆ ನೆನಪಿಗೆ ಅಥವಾ ಅಂದುಕೊಳ್ಳಿಕ್ಕೆ ಸಾಧ್ಯವಾಗದ ಅಪರೂಪದ ಅರ್ಥಗಳಿಂದ ಗೋ ಶಬ್ದವನ್ನ ಶಾಸ್ತ್ರಕಾರರು ವಿವರಣೆ ಮಾಡಿ ಅಷ್ಟು ಅರ್ಥದಲ್ಲಿ ಗೋವಿಂದ. ಏನ್ ಅದಕ್ಕೆ ಇನ್ನು ಏನೇನು ವ್ಯಾಖ್ಯಾನ ಮಾಡಬಹುದು, ಆದ್ರೆ ಅದು ಆ ನಿರುಕ್ತಿಯ ಹಿನ್ನೆಲೆಯಲ್ಲಿ ಬಂದಾಗ ಹೆಚ್ಚು ಶಾಶ್ವತವಾಗಿ ಉಳಿಯತ್ತೆ. ಇಲ್ಲಾಂದ್ರೆ ಆ ಭಾಷೆಯ ಜೊತೆಗೆ ಹೋಗ್ಬಿಡುತ್ತೆ. ನಾವು ಬೇರೆ ಭಾಷೆಯಿಂದಲೂ ಆ ಶಬ್ದವನ್ನ ಹೇಳಿದ್ರೆ ಅದರ ಅರ್ಥ ಆ ಕಾಲಕ್ಕೆ ಮಾತ್ರ ಉಳಿಯತ್ತೆ. ಅದು ದೀರ್ಘಕಾಲ ಉಳಿಬೇಕು ಅಂದ್ರೆ ಅದರ ಎಟಮಾಲಜಿ ಅಂದ್ರೆ ಧಾತ್ವರ್ಥದ ಮೂಲಕ ಹೋದ್ರೆ ಮಾತ್ರ ಅದು ಬಹಳ ಕಾಲ ಬಾಳುತ್ತೆ. ಹಾಗಾಗಿ ಗೋವಿಂದ ಗೋವಿಂದ ಪುರಂದರ ಒಂದೇ. ಪುರಂದರ ಅಂತ ನಾವು ಲೋಕದಲ್ಲಿ ಇಂದ್ರನ ಹೆಸರು ಅಂತಂದುಕೊಂಡ್ರೆ ಇಲ್ಲಿ ಆಚಾರ್ಯರು ಅದು ಭಗವಂತನ ಹೆಸರಾಗಿ ಬಳಸಿದ್ದಾರೆ. ಒಂದು ಸಾಮಾನ್ಯ ಅರ್ಥ ಪುರಂದರನ ಅಂತರ್ಯಾಮಿಯಾದ ರೂಪ ಪುರಂದರ ಅಂತ. ಅಷ್ಟೇ ಅಲ್ಲ, ಪುರಂ ದಾರಯತಿ, ನಮ್ಮ ಈ ಹೊರಗಿನ ಸ್ಥೂಲ ಶರೀರವನ್ನು ಕಳಚುವಂತೆ ಮಾಡಿ ಮಾಡಿ ಸಂಸಾರದ ಮನೆಯಿಂದ ಆಚೆಗೆ ಕರ್ಕೊಂಡು ಹೋಗುವನಾದ್ರಿಂದಾಗ ಅವನನ್ನು ಪುರಂದರ ಅಂತ ಕರೆಯುವುದು ಹೆಚ್ಚು ಸೂಕ್ತ. ಪೂರ್ಣವಾದ ಪೂರ್ಣತೆಯ ಕಡೆಗೆ ಕೊಂಡೊಯ್ಯುವವನಾದ್ರಿಂದಾಗ ಅವನನ್ನು ಪುರಂದರ. ಒಂದೇ ನಮಸ್ಕರಿಸುತ್ತೇನೆ, ಬಾಯಿಯಿಂದ ಸ್ತೋತ್ರ ಮಾಡುತ್ತೇನೆ, ಮೈಯೊಡ್ಡಿ ನಮಸ್ಕರಿಸುತ್ತೇನೆ, ಪುರಂದರ ಒಂದೇ. ದೈವತ ಮೋದನ ವೇದಿತ ಪಾದ, ಸ್ಕಂದ ಸನಂದನ ವಂದಿತ ಪಾದ. ಸ್ಕಂದ ಸ್ಕಂದ ಆ ಇಂದ್ರನ ಸಮಾನ ಕಕ್ಷೆಯಲ್ಲಿ ಬರುವಂತಹ ರುದ್ರದೇವರ ಅತ್ಯಂತ ಪ್ರೀತಿಯ ಮಗ ಸ್ಕಂದ ಸನಂದನ. ಸನಂದನ ಅಂದ್ರೆ ಸನಕ ಸನಂದನ ಸನತ್ಕುಮಾರ ಸನತ್ ಸುಜಾತರಲ್ಲಿ ಬರುವಂತಹ ಒಬ್ಬ ವ್ಯಕ್ತಿ. ಸ್ಕಂದ ಸನಂದನರಿಂದ ವಂದಿತ ಪಾದ, ಸದಾ ವಂದನೆಗೆ ಒಳಪಟ್ಟವ. ಸ್ಕಂದ ಅಂದ್ರೆ ಮತ್ತೆ ಇನ್ನೊಂದು ಅರ್ಥದಲ್ಲಿ ಸನತ್ಕುಮಾರನೇ. ಸನತ್ಕುಮಾರ ಚತುರ್ಮುಖನ ಮಗನಾಗಿ ಹುಟ್ಟಿದಾಗ ಸ್ಕಂದನೇ ಸನತ್ಕುಮಾರನಾದದ್ದು ಅಂತ ಆ ಪುರಾಣದ ರಹಸ್ಯ. ಆದ್ರಿಂದ ಆ ಅವರಿಂದ ವಂದಿತ ಪಾದ, ಸನಕ ಸನಂದನ ಸನತ್ಕುಮಾರರಿಂದ ಅಂದ್ರೆ ಸ್ಕಂದನೂ ಸೇರಿ, ಅಂದ್ರೆ ಭಕ್ತ ಆದ್ರಿಂದಾಗಿ ಇಲ್ಲಿ ಅದರ ಒಂದು ಸೂಕ್ಷ್ಮವನ್ನು ನಮಗೆ ತಿಳಿಸುವುದಕ್ಕೋಸ್ಕರ ಸ್ಕಂದನಾಗಿಯೂ ಅವನು ಭಗವಂತನ ಅತ್ಯಂತ ಆ ಶಕ್ತಿಯನ್ನ ಆವಾಹಿಸಿಕೊಂಡವನಾದ್ರಿಂದಾಗಿ ತನ್ನಲ್ಲಿ ಅವನ ಮೂಲಕ ಲೋಕಕ್ಕೆ ಹಿತವಾಗುವುದನ್ನ ಈ ಪದ್ಯದ ಮೂಲಕ ಅವನು ಪ್ರಾರ್ಥಿಸಿ ಲೋಕದ ಸೇನೆಯ ಮುಂದಾಳುತ್ವವನ್ನು ವಹಿಸಿಕೊಂಡವ. ಹಾಗಾಗಿ ಅಂತಹ ಭಗವಂತನಿಗೆ ನಾನು ಒಂದೇ ನಮಸ್ಕರಿಸುತ್ತೇನೆ ಅಂತ ಈ ಪದ್ಯದಲ್ಲಿದೆ. ಬಗೆಯನು ಶೋಧಿಸಿ ತಿಳಿವ ತಿಳಿವನು ಕರುಣಿಪ ಪಾಪ ವಿರೋಧಿಯೇ, ಓ ಓ ಮಾಧವ ಮಾಧವ ನಿರ್ಮಲ ಚಿತ್ತಗೆ ನಮನಂ. ಗೋಳಿನ ಬಾಳನು ಮುಗಿಸುವ ಗೋವಿಂದನೇ, ಸ್ಕಂದ ಸನಂದನರಿಂದ ಸುವಂದಿತ ಪಾದಕ್ಕೆ ನಮನಂ. ಬಗೆಯನ್ನು ಶೋಧಿಸಿ ತಿಳಿವನು ಕರುಣಿಪ ಪಾಪ ವಿರೋಧಿಯೇ. ಬಗೆ ಅಂದ್ರೆ ಮನಸ್ಸು, ಮನಸ್ಸನ್ನು ಶುದ್ಧೀಕರಿಸಿ ಜ್ಞಾನವನ್ನ ಕರುಣಿಸುವಂತಹ ಪಾಪಗಳನ್ನ ದೂರಕ್ಕೆ ಓಡಿಸುವ ಓ ವಿರೋಧಿಯೇ, ಓ ಓ ಮಾಧವ, ಓ ಮಾಧವ, ಮಾಧವ ಮಾಧವ ಅಂತ ಎರಡು ಸಲ ಇರುವುದರಿಂದ ನಿರ್ಮಲ ಚಿತ್ತನಾದ ನಿನಗೆ ನಮಸ್ಕಾರ. ಗೋಳಿರುವಂತಹ ಈ ಬಾಳನ್ನ ಮುಗಿಸುವ ಗೋವಿಂದನೇ, ಗೋಳಾದ ಬಾಳನ್ನ ಕಳೆಯುವವ ಅಂತ ಅರ್ಥ. ಗೋವಿಂದನೇ ಗೋವಿಂದನೇ ಸ್ಕಂದ ಸನಂದನರಿಂದ ಸುವಂದಿತ, ಚೆನ್ನಾಗಿ ನಮಸ್ಕರಿಸುವ ಪಾದಕ್ಕೆ ನಮನಂ, ನಾನು ನಿನಗೆ ನಮಸ್ಕರಿಸುತ್ತೇನೆ ಅಂತ ಒಟ್ಟು ಈ ಪದ್ಯದ ಸಾರ ಹೀಗೆ ಬಂದಿದೆ. ಮತ್ತೆ ಆಚಾರ್ಯರ ಮುಂದಿನ ಸಾಲಿನ ಮಾತುಗಳಿಗೆ ನಾವು ನಾಳೆ ಮತ್ತೊಮ್ಮೆ ಶರಣಾಗೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಕೃಷ್ಣಾಯೇತಿ ಸಮರ್ಪಯ. ಕೃಷ್ಣಾರ್ಪಣಮಸ್ತು.